ಇನ್ನು ವಿಷ್ಣುವರ್ಧನ್ ಅವರ ಜೊತೆ ನಟಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಬಾಲ ಕಲಾವಿದ ಅಂತಲೇ ಹೇಳ್ಬೋದು. ಸದ್ಯ ಇವರು ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸದ್ಯ ಕನ್ನಡದಲ್ಲಿ ಸಾಕಷ್ಟು ಸಿನಿಮಾ ಮಾಡಿದಂಥ ಇವರು ಇನ್ನು ವಿಷ್ಣುವರ್ಧನ್ ಜೊತೆ ಹಲೋ ಡ್ಯಾಡಿ ಎಂಬ ಸಿನಿಮಾವನ್ನು ಕೂಡ ಮಾಡಿದ್ರು. ಇನ್ನು ಹಲೋ ಡ್ಯಾಡಿ ಸಿನಿಮಾನು ಕೂಡ ತುಂಬಾ ಅದ್ಭುತವಾಗಿ ಕೂಡ ಮೂಡಿ ಬಂದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಂದಂಥ ಈ ಸಿನಿಮಾ ತುಂಬಾ ಸೂಪರ್ ಡೂಪರ್ ಹಿಟ್ ಕೂಡ ಪಡೆದುಕೊಂಡಿತ್ತು. ಇನ್ನು ಇದರಲ್ಲಿ ವಿಷ್ಣುವರ್ಧನ್ ನಿತಿನ್ ಗೋಪಿ ಪಾತ್ರ ಮಾಡಿದ್ರು. ನಿತಿನ್ ಗೋಪಿಯವರು ವಿಷ್ಣುವರ್ಧನ್ ಪಾತ್ರ ಮಾಡೋದ್ರ ಮೂಲಕ ಜನಮನ್ನಣೆಯನ್ನು ಕೂಡ ಗಳಿಸಿದರು. ನಿಜವೂ ಕೂಡ ಇದೊಂದು ಡಬಲ್ ಶೇಡ್ ಪಾತ್ರ ಆಗಿರೋದ್ರಿಂದ ತುಂಬಾ ಕಷ್ಟಕರವಾಗಿತ್ತು ಅಂತ ಹೇಳ್ಬೋದು. ಕೇವಲ ಹಲೋ ಡ್ಯಾಡಿ ಮಾತ್ರವಲ್ಲದೆ ಮತ್ತಷ್ಟು ಸಿನಿಮಾಗಳನ್ನು ಕೂಡ ಮಾಡಿದರು. ಇನ್ನು ನಿತಿನ್ ಗೋಪಿಯವರು ಬಾಲನಟನಾಗಿ ಮಾಡಿದ ನಂತರ ದೊಡ್ಡವರಾದ ನಂತರ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಟೆಕ್ಕಿಯಾಗಿ ಕೂಡ ಗುರುತಿಸ್ಕೊಂಡು ನೆಮ್ಮದಿಯಾಗಿದ್ದರು ಅಂತಲೇ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಅವರಿಗೆ ತೀವ್ರವಾದ ಹೃದಯಾಘಾತ ಕಾಣಿಸಿಕೊಂಡಿದೆ. ತೀವ್ರವಾದ ಹೃದಯಾಘಾತದ ಪರಿಣಾಮವಾಗಿ ಮಧ್ಯರಾತ್ರಿ ಒಂದು ಮೂವತ್ತೈದರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಕುಟುಂಬದವರು ಹೇಳಿದ್ದಾರೆ. ಹೌದು, ಸದ್ಯ ನಿತಿನ್ ಗೋಪಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ಕೇಳಿದ ಚಿತ್ರರಂಗ ಕಣ್ಣೀರು ಹಾಕಿದ್ದಾರೆ.